ಈಗ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥದ್ದು ಹಿಂಸೆಯನ್ನು ಮಾಡ್ತಕ್ಕಂಥದ್ದು ಕ್ರೌರ್ಯವನ್ನ ಮಾಡ್ತಕ್ಕಂಥದ್ದು ದ್ವೇಷ ಭಾಷಣವನ್ನು ಮಾಡ್ತಕ್ಕಂಥದ್ದು ದ್ವೇಷ ಹುಟ್ಟಿಸ್ತಕ್ಕಂಥ ರೀತಿಯಲ್ಲಿ ಪ್ರಚೋದನೆ ಮಾಡ್ತಕ್ಕಂಥದ್ದು ಇವತ್ತು ಇವತ್ತು ಸಮಾಜದಲ್ಲಿ ಹೆಚ್ಚಾಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ ಇದು ಯಾರು ಪ್ರಚೋದನೆ ಮಾಡ್ತಾರೆ ಯಾರಿಂದ ಇದು ಪ್ರಚೋದನೆ ಆಗಿದೆ ಅದು ಬಹಳ ಮುಖ್ಯ ಅಲ್ಲ ಆದರೆ ಇಂಥ ಪ್ರಚೋದನೆಗಳು ಹಿಂಸೆಗಳು ಕ್ರೌರ್ಯಗಳು ದ್ವೇಷ ಭಾಷಣಗಳು ನಿಲ್ಲಿಸ್ತಕ್ಕಂಥದ್ದು ಭಾಳ ಮುಖ್ಯ ಇದರಿಂದ ಸಮಾಜದ ಒಳಿತಾಗಲ್ಲ ಸಮಾಜದ ಒಳಿತಾಗಬೇಕಾದ್ರೆ ಇಂಥ ಕೆಲಸಗಳು ನಡೀದೇ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬೊಲೀಸ್ನವ್ರಿಗೆ ಇದೆಯಲ್ಲ ನಾನು ಲಾಯರ್ ಆಗಿದ್ದಾಗ ಪೊಲೀಸ್ ಸ್ಟೇಷನ್ ಹೋಗ್ತಿದ್ದೆ ಆಗ ಬಹಳ ಹಿಂದೆ ಎಂಬತ್ತು ಎಂಬತ್ತು ಎಪ್ಪತ್ತೊಂಬತ್ತು ಎಂಬತ್ತು ಎಂಬತ್ತೊಂದು ಹಿಂಗೆ ಹೋಗ್ತಾ ಇದ್ದೆ ಪೊಲೀಸ್ ಸ್ಟೇಷನ್ ನಾನು ಆಗ ನೋಡ್ತಾ ಇದ್ದೆ ಪೊಲೀಸ್ನವರ ವೈಖರಿಗಳನ್ನೆಲ್ಲ ನೋಡ್ತಾ ಇದ್ದೆ ಒಳ್ಳೆ ಸಬ್ಇನ್ಸ್ಪೆಕ್ಟರ್ ಬಂದ್ರೆ ಒಳ್ಳೆ ಇನ್ಸ್ಪೆಕ್ಟರ್ ಬಂದ್ರೆ ಆ ಏರಿಯಾದಲ್ಲಿ ಅಪರಾಧಗಳು ಕಡಿಮೆ ಆಗ್ತವೆ ಅಪರಾಧಿಗಳು ಅಪರಾಧಗಳು ಅಪರಾಧಿಗಳ ಜೊತೆ ಮಾಡ್ಕೊಂಡು ಮಾಡ್ಕೊಳ್ಳಿ ವಿಪೂರ್ಣ ಆಗ್ತಂತಂದ್ರೆ ಅಪರಾಧಗಳು ಜಾಸ್ತಿ ಆಗ್ತವೆ ಇಲ್ಲ ಅದನ್ನೆಲ್ಲ ಹತ್ತಿಕ್ಬೇಕು ಮಟ್ಟ ಹಾಕ್ಬೇಕು ಅಂತ ಮನಸ್ಸು ಮಾಡಿದ್ರೆ ಅವೇ ದೊಡ್ಡ ಕೆಲಸ ಅಲ್ಲ ಇದು ನನ್ನ ಅನುಭವದ ಮಾತುಗಳು ಆಮೇಲೆ ಇಲ್ಲಿಯ ಪೊಲೀಸ್ ಅಧಿಕಾರಿಗಳಿದ್ದಾರಲ್ಲ ಅವರು ಈ ಕೆಲ ಪೊಲೀಸ್ ಅಧಿಕಾರಿಗಳ ಜೊತೆಯಲ್ಲಿ ಂತ ಏರ್ಪಾಡು ಮಾಡಿಕೊಂಡು ಕೆಲಸ ಮಾಡಿದ್ರೆ ಬಹಳ ಒಳ್ಳೇದು ಹಿರಿಯ ಅಧಿಕಾರಿಗಳು ಆಗಿಂದಾಗಿ ಪೊಲೀಸ್ ಸ್ಟೇಷನ್ಗೆ ಭೇಟಿ ಕೊಡಬೇಕು ಪೊಲೀಸ್ ಸ್ಟೇಷನ್ ಭೇಟಿ ಕೊಟ್ಟರೆ ನಿಮ್ಮಲ್ಲಿ ಸ್ವಲ್ಪ ಬೇರೆ ಡಿಪಾರ್ಟ್ಮೆಂಟ್ ಗಳಿಗೆ ಕಂಪೇರ್ ಮಾಡಿದ್ರೆ ಹೈರಾಣಿಕೆ ಜಾಸ್ತಿ ಇದೆ ಹೌದಾ ಇರ್ತಾ ಇಲ್ಲ ಅಲ್ಲೇ ಅಲ್ಲೆಲ್ಲ ಅಲ್ಲ ನನಗೆ ಗೊತ್ತಿದೆ ಐರೋದಕ್ಕೆ ಜಾಸ್ತಿ ಇದೆ ಶಿಸ್ತು ಜಾಸ್ತಿ ಇದೆ ನೀವು ಮನಸ್ಸು ಮಾಡಬೇಕಷ್ಟ ಮನಸ್ಸು ಮಾಡಿದ್ರೆ ತಾನಾಗಿಯೇ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಈಗ ಕರಾವಳಿ ಪ್ರದೇಶದಲ್ಲಿ ಹೊಸದಾಗಿ ಒಂದು ಆಕ್ಷನ್ ಸ್ಪೆಷಲ್ ಆಕ್ಷನ್ ಫೋರ್ಸ್ ನಿರ್ಮಾಣ ಈಗ ರಚನೆ ಮಾಡಿದ್ದಾರೆ ಅಲ್ಲಿ ಆಗಾಗ್ಗೆ ಕೋಮುಗಲಭೆಗಳು ನಡೀತೇ ಇರ್ತವೆ ಕೋಮುಗಲಭೆಗಳನ್ನ ನಡೆಸ್ತಕ್ಕಂಥದ್ದಿಲ್ಲ ಹತ್ತಿಕ್ತಕ್ಕಂಥದ್ದು ಇದೆಯಲ್ಲ ಬಹಳ ಅಗತ್ಯವಾದಂತ ಕೆಲಸ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಕೋಮುಗಲಭೆಗಳು ನಡೀಬಾರ್ದು ಮತ್ತೆ ಕೋಮುಗಲಭೆಗಳು ಒಂದು ಪ್ರಾರಂಭ ಆದ್ರೆ ಅದು ನಿರಂತರವಾಗಿ ನಡಿಲಿಕ್ಕೆ ಪ್ರಾರಂಭ ಆಗ್ತದೆ ಅದಕ್ಕೋಸ್ಕರ ಕೋಂಗಲ್ಗಳನ್ನು ಪ್ರಾರಂಭದಲ್ಲೇ ಅತ್ತಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅನಿವಾರ್ಯ ಆಗ್ತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಇತ್ತೀಚೆಗೆ ನಾನು ಮತ್ತೆ ಡಾಕ್ಟರ್ ಪರಮೇಶ್ವರ್ ಗೃಹ ಸಚಿವರು ಪೊಲೀಸ್ನವರು ಸಮ್ಮೇಳನ ಮಾಡೋದು ಅಲ್ಲೂ ಕೂಡ ಪ್ರಸ್ತಾಪ ಮಾಡಿದೆ ಕೆಲವು ಅಪರಾಧಗಳು ಕಡಿಮೆ ಆಗ್ತವೆ ಕೆಲವು ಅಪರಾಧಗಳು ಹೆಚ್ಚಾಗ್ತಾ ಇದ್ದಾರೆ ಈಗ ಸೈಬರ್ ಕ್ರೈಮ್ ಅಂತ ಇದೆಯಲ್ಲ ಇಪ್ಪತ್ ಮೂರಕ್ಕೆ ಕಂಪೇರ್ ಮಾಡಿದ್ರೆ ಇಪ್ಪತ್ನಾಲ್ಕರಲ್ಲಿ ಹೆಚ್ಚಾಗಿದ್ದಾವೆ ಬೇರೆ ಮಾರ್ಲ್ಗಳು ಇರಬಹುದು ಇರ್ಬೋದು ಇರಬಹುದು ರಾಬರಿ ಇರಬಹುದು ಅವೆಲ್ಲ ಕಡಿಮೆ ಆಗಿದಾವೆ ಚೈನ್ ಸ್ನ್ಯಾಚಿಂಗ್ ಅವೆಲ್ಲ ಕಡಿಮೆ ಆಗಿದ್ದಾವೆ ಆದರೆ ಇವು ಜಾಸ್ತಿ ಆಗ್ತಾ ದ್ರವ್ಯ ವಸ್ತುಗಳು ಯುವ ಪೀಳಿಗೆ ಇದೆಯಲ್ಲ ಇದೆಯಲ್ಲೂ ಮುಂದಿನ ಪ್ರಜೆಗಳು ಅಂತ ನಾವು ಕರಿತೀವಿ ಅವರೇ ಭವಿಷ್ಯ ಅಂತ ಹೇಳ್ತೀವಿ ಅವ್ರು ಹಾಳಾದ್ರೆ ಭವಿಷ್ಯ ಹಾಳಾಗ್ತದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಬೇಕಾಗ್ತದೆ ಇವೆಲ್ಲ ಜವಾಬ್ದಾರಿ ಇರ್ತಕ್ಕಂಥ ನಾಗರಿಕರು ನಾಗರಿಕರು ಅವರು ಪೊಲೀಸ್ ಅಂತ ಡ್ರೆಸ್ ಕೊಟ್ಟು ನಿಮ್ಗೆ ಒಂದು ರೀತಿ ಬೇರೆ ರೀತಿ ಕಾಣ ರೀತಿ ಮಾಡಿದ್ದೀವಿ ಯೂನಿಫಾರ್ಮ್ ಕೊಟ್ಟಿರೋದ್ರಿಂದ ಜನರಿಗೆ ಯೂನಿಫಾರ್ಮ್ ನೋಡೋದ್ರೆ ನಾನು ಹುಡುಗನಾಗಿದ್ದಾಗ ಪೊಲೀಸ್ ಬಂದ್ರೆ ನಾನು ಊರಿಗೆ ಮನೆ ಓಡಾಡುತ್ತೇನೆ ನಾನು ಭಯನೂ ಇರಬೇಕು ಸ್ನೇಹನೂ ಇರಬೇಕು ಭಯ ಪೊಲೀಸ್ ಕಂಡ ಭಯ ಇರಬೇಕು ಮತ್ತೆ ನಿಮ್ಮ ಪೊಲೀಸ್ ಸ್ಟೇಷನ್ಗಳು ಜನಸ್ನೇಹಿಯಾಗಿರ್ಬೇಕು ನಾಗರಿಕ ನಾಗರಿಕರ ಜೊತೆ ನಿಮ್ಮ ಒಡನಾಟ ಇರ್ಬೇಕು ಅವರಿಂದ ಸಮಸ್ಯೆಗಳನ್ನ ಅರ್ಥ ಅರ್ಥ ಮಾಡ್ಕೊಳ್ತಕ್ಕಂತ ಪ್ರಯತ್ನವನ್ನ ಮಾಡಬೇಕು ಪರಿಹಾರಗಳನ್ನು ಕೂಡ ನಿಮಗೆ ಸಿಕ್ ಹೊಡೀಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೋಸ್ಕರ ಈ ನಮ್ಮ ಪ್ರಯತ್ನ ಇದೆಯಲ್ಲ ಸರ್ಕಾರದ ಪ್ರಯತ್ನ ಈ ಮಾದಕ ವಸ್ತುಗಳು ಯುವಕರು ಸೇವನೆ ಮಾಡಿ ಹಾಳಾಗ್ತಾ ಇದ್ದಾವೆ ಮಾಡಬೇಕು ಸಂಪೂರ್ಣ ನಿರ್ನಾಮ ಮಾಡಬೇಕು ಮತ್ತೆ ಸೈಬರ್ ಕ್ರೈಮ್ಗಳನ್ನು ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ನಾನು ಹೇಳಿದ್ದೀನಿ ಗೃಹ ಸಚಿವರಿಗೆ ನಿಮಗೆ ಏನೇನು ಪೊಲೀಸ್ ಸಿಬ್ಬಂದಿಯನ್ನು ಬಲಗೊಳಿಸ್ಲಿಕ್ಕೆ ಏನೇನು ಬೇಕು ಅವೆಲ್ಲವನ್ನು ಕೊಡ್ಲಿಕ್ಕೆ ನಮ್ಮ ಸರ್ಕಾರ ತಯಾರಿದೆ ಸಿದ್ಧ ಇದೆ ಅಂತಕ್ಕಂಥ ಮಾತುಗಳನ್ನು ನಾನೇ ಹಣಕಾಸಿನ ಮಂತ್ರಿನೂ ಆಗಿರೋದ್ರಿಂದ ಹಣಕಾಸಿನ ಮಂತ್ರಿನೂ ಆಗಿರೋದ್ರಿಂದ ಸಹಾಯವನ್ನ ಗೃಹ ಸಚಿವರು ಏನೇನು ಕೇಳ್ತಾರೆ ಬಜೆಟ್ ಟೈಮ್ ನಲ್ಲಿ ಅವೆಲ್ಲನೂ ಕೂಡ ಕೊಡಲಿಕ್ಕೆ ತಯಾರಾಗಿದ್ದೇನೆ